ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿನ್ನೆ ವಿಚಿತ್ರವಾದಂತಹ ಘಟನೆಗೆ ಅಥವಾ ವಿಚಿತ್ರವಾದಂತಹ ಸರ್ಕಾರದ ನಡೆಗೆ ನಮ್ಮ ರಾಜ್ಯ ಸಾಕ್ಷಿ ಆಯ್ತು. ನಾವ್ಯಾರು ಕೂಡ ಇಂಥದ್ದೊಂದು ನಡೆಯನ್ನ ನಿರೀಕ್ಷೆ ಮಾಡಿರಲಿಲ್ಲ. ಈ ರೀತಿಯಾಗಿ ಹೆದರಿ ಬೆದರಿ siddaramaiah uturn ಹೊಡಿಬಹುದು ಅಥವಾ ಉಲ್ಟಾ ಹೊಡಿಬಹುದು ಅಂತ ಯಾರು ಕೂಡ ಲೆಕ್ಕಾಚಾರವನ್ನ ಹಾಕಿರ್ಲಿಲ್ಲ. ಆದ್ರೆ siddaramaiah ಹೆದರಿ ಬಿಟ್ರು. siddaramaiah ಯಾರದ್ದೋ ಬ್ಲಾಕ್ ಮೇಲ್ಗೆ ಅಥವಾ ಯಾರದ್ದೋ ಬೆದರಿಕೆಗೆ ಕುಗ್ಗಿ ಹೋಗಿಬಿಟ್ರು. ತಾವು ತೆಗೆದುಕೊಂಡಂತ ನಿರ್ಧಾರದಿಂದ ಇದ್ದಕ್ಕಿದ್ದ ಹಾಗೆ ಉಲ್ಟಾ ಹೊಡೆದು ಬಿಟ್ರು. ಅದೆಷ್ಟೋ ಜನರ ನಂಬಿಕೆಯನ್ನ ಗಿಟ್ಟಿಸಿಕೊಂಡಿದ್ರಲ್ಲ, ಅದೆಷ್ಟೋ ಜನರಿಂದ ಶಹಬಾಷ್ಗಿರಿಯನ್ನ ಪಡೆದಿದ್ರಲ್ಲ, ಅದೆಲ್ಲವೂ ಕೂಡ ವ್ಯರ್ಥವಾಗಿ ಬಿಡ್ತು. ಅದೆಲ್ಲವೂ ಕೂಡ ಪ್ರಯೋಜನ ಇಲ್ಲದಂತಾಗಿ ಬಿಡ್ತು. ಈ ಮಾತನ್ನ ಹೇಳೋದಕ್ಕೆ ಕಾರಣ, ನಿನ್ನೆ ಒಂದು ಗಟ್ಟಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿತ್ತು. ನೀವೆಲ್ಲರೂ ಕೂಡ ಆ ನಿರ್ಧಾರವನ್ನ ಗಮನಿಸಿದ್ರಿ, ನೀವೆಲ್ಲರೂ ಕೂಡ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ರಿ. ಅದೇನಪ್ಪಾ ಅಂದ್ರೆ, ಖಾಸಗಿ ಕಂಪನಿಗಳಲ್ಲಿ ಅಥವಾ ಖಾಸಗಿ ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿಯಂತಹ ನಿರ್ಧಾರ. ಮ್ಯಾನೇಜ್ಮೆಂಟ್ ಹುದ್ದೆಯಲ್ಲಿ ಶೇಕಡ ಐವತ್ತರಷ್ಟು ಮೀಸಲಾತಿ, ನಾನ್ ಮ್ಯಾನೇಜ್ಮೆಂಟ್ ಹುದ್ದೆಯಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಮೀಸಲಾತಿ, ಹಾಗೆ ಸಿ ಮತ್ತು ಡಿ ದರ್ಜೆಯಲ್ಲಿ ಶೇಕಡ ನೂರಷ್ಟು ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು ಎನ್ನುವಂತ ನಿರ್ಧಾರ. ಈ ನಿರ್ಧಾರಕ್ಕೆ ಸಂಬಂಧಪಟ್ಟ ಹಾಗೆ ಮಸೂದೆ ಒಂದನ್ನ ರೆಡಿ ಮಾಡಲಾಗಿತ್ತು ಅಥವಾ ವಿಧೇಯಕ ಒಂದನ್ನ ರೆಡಿ ಮಾಡಲಾಗಿತ್ತು. ಸಚಿವ ಸಂಪುಟ ಸಭೆಯಲ್ಲಿ ಅದನ್ನ ಮುಂದಿಡಲಾಗಿತ್ತು. ಸಚಿವ ಸಂಪುಟ ಸಭೆಯಲ್ಲಿ ಆ ಮಸೂದೆಗೆ ಒಪ್ಪಿಗೆ ಕೂಡ ಸಿಕ್ಕಿತ್ತು. ಇನ್ನೇನು ಸದನದಲ್ಲಿ ಅದನ್ನ ಮುಂದಿಟ್ಟು ಕಾನೂನಾಗಿ ಅದನ್ನ ಪರಿವರ್ತಿಸೋದು ಮಾತ್ರ ಬಾಕಿ ಇತ್ತು. ರಾಜ್ಯ ಸರ್ಕಾರವು ಕೂಡ ಅತ್ಯುತ್ಸಾಹದಿಂದ ನಾವು ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದೇವೆ ಅಂತ ಸಿಎಂ ಸೇರಿದಂತೆ ಬೇರೆ ಬೇರೆ ಒಂದಷ್ಟು ಸಚಿವರೆಲ್ಲರೂ ಕೂಡ ಟ್ವೀಟ್ ಮಾಡ್ತಾರೆ. ಟ್ವೀಟ್ ಮಾಡ್ತಿದ್ದ ಹಾಗೆ ಕನ್ನಡಿಗರಿಂದ ಅದ್ಭುತವಾದಂತ ಪ್ರತಿಕ್ರಿಯೆ ಬರುತ್ತೆ. ಅಬ್ಬಬ್ಬಬ್ಬಬ್ಬಾ, ಎಂಥ ನಿರ್ಧಾರ, ಕನ್ನಡಿಗರ ಬಗ್ಗೆ ಅದೆಂತಹ ಕಾಳಜಿ, ಕನ್ನಡಿಗರ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಅದೆಂತಹ ಪ್ರೀತಿ. ತುಂಬಾ ಜನ ನಾನು ವಿಡಿಯೋ ಮಾಡಿದಾಗಲೂ ಕಮೆಂಟ್ಸ್ ಮಾಡ್ತಾ ಇದ್ರಿ, ರಾಜ್ಯ ಸರ್ಕಾರ ಇದನ್ನೇನಾದ್ರೂ ಕಾನೂನು ರೂಪಕ್ಕೆ ತಂದ್ರೆ ಅಥವಾ ಪರಿವರ್ತಿಸಿ ಬಿಟ್ರೆ ಇನ್ ಮುಂದೆ ನಮ್ಮ ವೋಟ್ ಅಂತೂ ಕಾಂಗ್ರೆಸ್ಗೆ ಎನ್ನುವಂತ ಮಾತನ್ನ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ರು. ನಾವು ಅಂದ್ಕೊಂಡಿದ್ವಿ ಒಂದೊಳ್ಳೆ ನಿರ್ಧಾರ ಅಂತ. ಅದ್ರಲ್ಲಿ ಸಾಧಕ ಬಾಧಕ ಎರಡೂ ಇದೆ, ಬೇರೆ ಬೇರೆ ರೀತಿಯಲ್ಲಿ ಸೈಡ್ ಎಫೆಕ್ಟ್ಸು, ಬೇರೆ ಬೇರೆ ರೀತಿಯಲ್ಲಿ ಒಳ್ಳೆ ಪ್ರಯೋಜನ ಎಲ್ಲವೂ ಕೂಡ ಇತ್ತು. ಆದರೂ ಕೂಡ ಒಂದು ಹಂತಕ್ಕೆ ಅದೊಂದು ಗಟ್ಟಿ ನಿರ್ಧಾರ, ಒಂದು ಒಳ್ಳೆಯ ನಿರ್ಧಾರವೂ ಕೂಡ ಆಗಿತ್ತು. ಆದ್ರೆ ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಈ ನಿರ್ಧಾರ ತೆಗೆದುಕೊಂಡು ಕೆಲವೇ ಕೆಲವು ಗಂಟೆಯಲ್ಲಿ ರಾಜ್ಯ ಸರ್ಕಾರ ಉಲ್ಟಾ ಹೊಡೆದು ಬಿಡುತ್ತೆ. ರಾಜ್ಯ ಸರ್ಕಾರ ಹಾಗೆ ಹೋಗಿ ಯೂಟರ್ನ್ ತಗೊಂಡು ವಾಪಸ್ ಬಂದು ಬಿಡುತ್ತೆ. ಇಲ್ಲ ಇಲ್ಲ, ನಾವು ಸಚಿವ ಸಂಪುಟ ಸಭೆಯಲ್ಲಿ ಒಪ್ಪಿಗೆನ ತೆಗೆದುಕೊಂಡಿದ್ವಲ್ಲ, ಅದಕ್ಕೆ ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿದೆ. ಮತ್ತೊಮ್ಮೆ ಸಚಿವ ಸಂಪುಟ ಸಭೆಯಲ್ಲಿ ಅದನ್ನ ಮಂಡನೆ ಮಾಡಿ ಮುಂದಿನ ದಿನಗಳಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿರ್ಧಾರವನ್ನ ತೆಗೆದುಕೊಳ್ತೀವಿ ಅಂತ. ಮುಂದೆ ಯಾವ ಕಾರಣಕ್ಕೂ ನಿರ್ಧಾರ ತೆಗೆದುಕೊಳ್ಳೋದಿಲ್ಲ, ಅದು ಮುಗಿದು ಹೋದಂತ ಕತೆ. ಯಾಕೆ ಈ ಹೈಡ್ರಾಮಾ, ಯಾಕೆ ಇಂಥದ್ದೆಲ್ಲವನ್ನು ಕೂಡ ಮಾಡಿದ್ರು ಅನ್ನೋದು ಯಾರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಯಾಕೆ siddaramaiah ಹೀಗಾಗ್ಬಿಟ್ರು? ಈ ಹಿಂದಿನ ಐದು ವರ್ಷದ ಸಂದರ್ಭದಲ್ಲಿ ಒಂದಷ್ಟು ಟೀಕೆ ಟಿಪ್ಪಣಿ, ಪರ ವಿರೋಧ ಅಂತದೆಲ್ಲವೂ ಕೂಡ ಇದ್ರೂ ಕೂಡ siddaramaiah ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಒಂದು ಹೆಜ್ಜೆ ಹಿಂದೆ ಇಡ್ತಾ ಇರ್ಲಿಲ್ಲ.
ಗಟ್ಟಿ ನಿರ್ಧಾರವನ್ನ ತೆಗೆದುಕೊಳ್ಳುವಾಗ ಒಂದು ಹೆಜ್ಜೆ ಸದಾಕಾಲ ಮುಂದೆ ಎನ್ನುವ ರೀತಿಯಲ್ಲಿ ಇರ್ತಾ ಇದ್ರು. ಆದ್ರೆ ಈ ಅವಧಿಯಲ್ಲಿ ಏನಾಗಿದೆಯೋ ಗೊತ್ತಿಲ್ಲ. ತಮ್ಮ ಸಂಪುಟ ಸದಸ್ಯರು ಭ್ರಷ್ಟಾಚಾರದಲ್ಲಿ ತೊಡಗಿಸಿಕೊಂಡಿದ್ರು, ಹಗರಣದಲ್ಲಿ ತೊಡಗಿಸಿಕೊಂಡಿದ್ರು ಕೂಡ ಅವರನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಮತ್ತೊಂದು ಕಡೆಯಿಂದ ತೆಗೆದುಕೊಂಡಂತ ನಿರ್ಧಾರದಲ್ಲಿ ಗಟ್ಟಿಯಾಗಿ ನಿಂತ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ಒಂದು ನಿರ್ಧಾರ ತೆಗೆದುಕೊಳ್ಳೋದಂತೆ, ಸ್ವಲ್ಪ ಹೊತ್ತಾದ್ಮೇಲೆ ಅದರಿಂದ ಉಲ್ಟಾ ಹೊಡೆದು ಬಿಡೋದಂತೆ, ಸ್ವಲ್ಪ ಹೊತ್ತಾದ್ಮೇಲೆ ಇಲ್ಲ ಆ ನಿರ್ಧಾರವನ್ನ ಕೈ ಬಿಟ್ಟಿದ್ದೀವಿ ಅಂತ ಹೇಳೋದಂತೆ. ಏನ್ ಹೇಳ್ಬೇಕಿಂತವ್ರಿಗೆ ಎಲ್ರಿಗೂ ಕೂಡ? ಅಲ್ಲ, ನಮ್ಮ ರಾಜಕೀಯ ನಾಯಕರಿಗೆ ಒಂದು ನಿರ್ಧಾರ ತೆಗೆದುಕೊಳ್ಳುವ ಗಟ್ಸ್ ಕೂಡ ಇಲ್ವಾ ಹಾಗಾದ್ರೆ? ಅಥವಾ ಒಂದು ಡಿಸಿಷನ್ ತೆಗೆದುಕೊಳ್ಳುವಂತಹ ಧೈರ್ಯವೂ ಕೂಡ ಇಲ್ವಾ ಹಾಗಾದ್ರೆ? ರಾಜ್ಯ ಸರ್ಕಾರವನ್ನ ಹಾಗಾದ್ರೆ ಉದ್ಯಮಿಗಳು ಇವರೆಲ್ಲರೂ ಕೂಡ ಕಂಟ್ರೋಲ್ ಮಾಡ್ತಿದ್ದಾರಾ? ಅಥವಾ ಉದ್ಯಮಿಗಳ ಒಂದು ಟ್ವೀಟ್ಗೆ, ಉದ್ಯಮಿಗಳ ಮಾತಿಗೆ ಹೆದರುವಂತ ಬೆದರುವಂತ ಸರ್ಕಾರ ಆಗಿ ಹೋಗ್ಬಿಡ್ತಾ ಇದೆ ಹಾಗಾದ್ರೆ? ರಾಜ್ಯ ಸರ್ಕಾರ ಈ ಕಠಿಣ ಕಾನೂನು ರೂಪಿಸೋದು ಅಥವಾ ಗಟ್ಟಿ ನಿರ್ಧಾರ ತೆಗೆದುಕೊಳ್ಳೋದು ಕೇವಲ ಸಾಮಾನ್ಯ ಜನರ ವಿರುದ್ಧ ಮಾತ್ರ ಅನ್ಸುತ್ತೆ. ಒಂದಷ್ಟು ಬೇರೆ ಬೇರೆ ನಿಯಮಗಳನ್ನು ಜಾರಿಗೆ ತರ್ತಾರಲ್ಲ, ಅಥವಾ ಕಠಿಣ ಕಾನೂನುಗಳು ಅಂತ ಜಾರಿಗೆ ತರ್ತಾರಲ್ಲ, ಅದು ಕೇವಲ ಸಾಮಾನ್ಯ ಜನರ ವಿಚಾರದಲ್ಲಿ ಮಾತ್ರ ಅನ್ಸುತ್ತೆ. ಆದ್ರೆ ಇಂತಹ ನಿರ್ಧಾರ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಯಾವ ಆ ಗಟ್ಸ್ ಇಲ್ಲ, ಯಾವ ಧೈರ್ಯವೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಏನಾಯ್ತು ಅಂದ್ರೆ, ಈ ಖಾಸಗಿ ಉದ್ಯೋಗದಲ್ಲಿ ಅಥವಾ ಖಾಸಗಿ ವಲಯದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಎನ್ನುವಂತ ಟ್ವೀಟ್ ಅನ್ನ ಮಾಡ್ತಾ ಇದ್ದ ಹಾಗೆ ಉದ್ಯಮಿಗಳಾಗಿರುವಂತಹ ಮೋಹನ್ ದಾಸ್ ಪೈ, ಕಿರಣ್ ಮಜುಮ್ದಾರ್ ಶಾ, ಬೇರೆ ಬೇರೆ ಒಂದಷ್ಟು ಉದ್ಯಮಿಗಳು ರಾಜ್ಯ ಸರ್ಕಾರವನ್ನ ಕಟುವಾಗಿ ಟೀಕಿಸ್ತಾರೆ. ಅವ್ರು ಟೀಕಿಸ್ಲೇಬೇಕು ಬಿಡಿ, ಅವ್ರು ಟೀಕೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇದೊಂದು ಕಸದ ಮಸೂದೆ, ಅಂದ್ರೆ ಕಸದ ಬುಟ್ಟಿಗೆ ಹಾಕುವಂತ ಮಸೂದೆ, ಇದೊಂದು ಬೇರೆ ಅತಿ ಕೆಟ್ಟದಾಗಿರುವಂತಹ ಕಾನೂನು, ಹಾಗೆ ಹೀಗೆ ಅಂತ ಅವರೆಲ್ಲರೂ ಕೂಡ ಟೀಕಿಸ್ತಾರೆ. ಒಂದಷ್ಟು ಜನ ರಾಜ್ಯ ಸರ್ಕಾರವನ್ನ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇಲ್ಲ, ನಾವು ಗುಜರಾತ್ಗೆ ಶಿಫ್ಟ್ ಆಗ್ತೀವಿ, ಅಲ್ಲಿ ಶಿಫ್ಟ್ ಆಗ್ತೀವಿ, ಇಲ್ಲಿ ಶಿಫ್ಟ್ ಆಗ್ತೀವಿ ಅಂತ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಒಂದು ಸ್ವಲ್ಪ ಹೊತ್ತಿಗೆ ರಾಜ್ಯ ಸರ್ಕಾರ ಹಿಂದೇಟನ್ನ ಹಾಕಿಬಿಡುತ್ತೆ ಅಥವಾ ಉಲ್ಟಾ ಹೊಡೆದು ಬಿಡುತ್ತೆ. ಅಂದ್ರೆ ಈ ರಾಜ್ಯ ಸರ್ಕಾರವನ್ನ ಈ ಉದ್ಯಮಿಗಳು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಈ ಖಾಸಗಿ ಕಂಪನಿಯವ್ರ ಕತೆ ಏನಪ್ಪಾ ಅಂದ್ರೆ, ನಮ್ಮ ನೆಲ ಬೇಕು, ನಮ್ಮ ಜಲ ಬೇಕು, ನಮ್ಮ ಗಾಳಿ ಬೇಕು, ನಮ್ಮ ಜನ ಅವರ ಕಸ್ಟಮರ್ ಆಗಬೇಕು. ಆದರೆ ನಮ್ಮ ಜನರಿಗೆ ಉದ್ಯೋಗ ಕೊಡೋದಕ್ಕೆ ಅವ್ರು ರೆಡಿ ಇಲ್ಲ. ಅವರೆಲ್ಲರ ಮಾತಿನ ವಿಧಾನ ಹೇಗಿತ್ತು ಅಂದ್ರೆ, ಕನ್ನಡಿಗರಲ್ಲಿ ಸ್ಕಿಲ್ ಇಲ್ಲ, ಕನ್ನಡಿಗರಲ್ಲಿ ಟ್ಯಾಲೆಂಟ್ ಇಲ್ಲ, ಈ ಕಾರಣಕ್ಕಾಗಿ ನಾವು ಬೇರೆ ಬೇರೆ ಟ್ಯಾಲೆಂಟ್ಗಳನ್ನ ಹುಡ್ಕೊಂಡು ಬರ್ತಾ ಇದ್ದೀವಿ. ನೀವೇನಾದ್ರೂ ರಾಜ್ಯ ಸರ್ಕಾರ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡು ಬಿಟ್ರೆ ನಾವು ಬಹಳ ಕಷ್ಟ ಆಗುತ್ತೆ ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ವ್ಯಾಖ್ಯಾನ ಮಾಡ್ತಾ ಇದ್ರು. ಅದರಲ್ಲಿ ಪೂರ್ತಿ ನಾನು ತಳ್ಳು ಹಾಕೋದಿಲ್ಲ, ಒಂದಷ್ಟು ಸತ್ಯ ಇದ್ರೂ ಕೂಡ ಇಂತಹ ನಿರ್ಧಾರವನ್ನ ತೆಗೆದುಕೊಂಡಂತ ಸಂದರ್ಭದಲ್ಲಿ ಮುಂದೆ ಹೋಗ್ತಾ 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 ಕನ್ನಡದಲ್ಲೂ ಕೂಡ ಸ್ಕಿಲ್ ಇರುವಂತವ್ರು ಸಿಗ್ತಾರೆ, ಕನ್ನಡದಲ್ಲೂ ಕೂಡ ಟ್ಯಾಲೆಂಟ್ ಇರುವಂತವ್ರು ಸಿಗ್ತಾರೆ ಅನ್ನೋದು ಗೊತ್ತಾಗ್ತಿತ್ತು. ಆದ್ರೆ ಯಾವಾಗ ಉದ್ಯಮಿಗಳು ರಾಜ್ಯ ಸರ್ಕಾರವನ್ನ ಹೆದರಿಸ್ತಾರೋ, ಯಾವಾಗ ರಾಜ್ಯ ಸರ್ಕಾರಕ್ಕೆ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೋ, ಹಿಂಗೆ ಉಬ್ಬಿದ ಎದೆಯಲ್ಲಿ ನಿರ್ಧಾರ ತೆಗೆದುಕೊಂಡು ಕೊನೆಗೆ ತಣ್ಣಗಾಗಿ ಬಿಡ್ತಾರೆ. ಇದೆಂತಹ ರಾಜ್ಯ ಸರ್ಕಾರ? ಒಂದು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಧೈರ್ಯ ಇಲ್ಲ, ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಬದ್ಧತೆ ಇಲ್ಲ ಅಂತಾದ್ರೆ ಇಂತಹ ರಾಜ್ಯ ಸರ್ಕಾರ ಇದ್ದರೆಷ್ಟು, ಬಿದ್ದ ಬಿದ್ದರೆಷ್ಟು, ಅಥವಾ ಇಂತಹ ರಾಜ್ಯ ಸರ್ಕಾರ ಇದ್ದು ಯಾವ ಪ್ರಯೋಜನ ಹೇಳಿ? ನಾವೆಲ್ಲರೂ ಅಷ್ಟೊಂದು ಹೊಗಳಿ ಹೊಗಳಿ ಅಟ್ಟಕ್ಕೇರಿಸ್ಬಿಟ್ವಿ, ಎಂಥ ನಿರ್ಧಾರ ಇದು ಅಂತ ಹೇಳಿ ಎಲ್ಲರೂ ಶ್ಲಾಘನೆಯನ್ನು ವ್ಯಕ್ತಪಡಿಸೋದಕ್ಕೆ ಶುರು ಮಾಡ್ಕೊಳ್ಬಿಟ್ರು.
ಬಂಧುಗಳೇ, ಈ ಕನ್ನಡದ ಮೀಸಲಾತಿ ಇದೆಯಲ್ಲ, ಇದರಲ್ಲಿ ಒಂದು ಸೂಕ್ಷ್ಮ ವಿಚಾರ ಇದೆ. ಅದೇನು ಅಂತ ಹೇಳ್ತೀನಿ ಕೇಳಿ. ಈ ಕನ್ನಡಿಗರಿಗೆ ಉದ್ಯೋಗ ಅದೆಲ್ಲವೂ ಕೂಡ ಬೇರೆ ಬೇರೆ ವಿಚಾರ. ಕರ್ನಾಟಕದಲ್ಲಿ ಉದ್ಯೋಗ ಸಿಕ್ಕಿಲ್ಲ ಅಂತ ಆದ್ರೂ ಕೂಡ ಸಹಜವಾಗಿ ಸ್ಕಿಲ್ ಇರುವಂತ, ಟ್ಯಾಲೆಂಟ್ ಇರುವಂತ ಕನ್ನಡಿಗರು ಇನ್ನೊಂದು ಯಾವ್ದೋ ರಾಜ್ಯಕ್ಕೆ ಹೋಗಿಯೋ ಅಥವಾ ಇನ್ನೆಲ್ಲೋ ಹೋಗಿ ಉದ್ಯೋಗವನ್ನ ಪಡಿತಾರೆ, ಅದೆಲ್ಲವೂ ಕೂಡ ಓಕೆ. ಆದ್ರೆ ಇಲ್ಲಿ ಸಮಸ್ಯೆ ಆಗಿರೋದು ಏನು ಗೊತ್ತಾ? ಕರ್ನಾಟಕದಲ್ಲಿ ಕನ್ನಡ ನಿಧಾನಕ್ಕೆ ಆ ಅಸ್ತಿತ್ವವನ್ನು ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಕನ್ನಡಕ್ಕೆ ಸಿಗಬೇಕಾದಂತ ಮಾನ್ಯತೆ ಕರ್ನಾಟಕದಲ್ಲೇ ಸಿಗದಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಇದೊಂದು ಜನರೇಷನ್ ಇದೆಯಲ್ಲ, ಇದು ಪಾಸ್ ಆಗಿ ಬಿಟ್ರೆ ಮುಂದೇನು ಕನ್ನಡದ ಗತಿ ಎನ್ನುವಂತ ಪ್ರಶ್ನೆ. ಯಾಕಂದ್ರೆ ಎಷ್ಟೋ ಮಕ್ಕಳು ಕನ್ನಡವನ್ನ ಮಾತಾಡ್ತಾರೆ, ಆದ್ರೆ ಕನ್ನಡವನ್ನ ಓದೋದಿಕ್ಕೆ ಬರೋದಿಲ್ಲ, ಬರೆಯೋದಿಕ್ಕೆ ಬರೋದಿಲ್ಲ. ನೀವು ತುಂಬಾ ಜನರನ್ನ ಟ್ರೈ ಮಾಡಿ, ಈಗಿನ ಜನರೇಷನ್ ಮಕ್ಕಳನ್ನ ನೀವು ಹೋಗಿ ಕೇಳಿ, ನಿಮ್ಗೆ ಕನ್ನಡ ಓದೋದಿಕ್ಕೆ ಬರುತ್ತಂತ ಓದಕ್ ಬರಲ್ಲ ಅವರಿಗೆ. ಕನ್ನಡ ಬರೆಯೋದಿಕ್ಕೆ ಬರುತ್ತಾ ಕೇಳಿ, ಕನ್ನಡ ಬರೆಯಕ್ ಬರೋದಿಲ್ಲ. ಯಾಕೆ? ಅವ್ರ ಅಪ್ಪ ಅಮ್ಮನಿಗೆ ನಮ್ಮ ಮಕ್ಕಳಿಗೆ ಕನ್ನಡ ಕಲಿಸ್ಬೇಕು ಅಂತ ಅನ್ಸೇ ಇಲ್ಲ, ಅಥವಾ ಕನ್ನಡ ಕಲಿಸ್ಬೇಕೆನ್ನುವಂತ ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣ ಆಗೇ ಇಲ್ಲ. ಇದು ನಮ್ಮ ರಾಜ್ಯದ ದುರಂತ. ನಮ್ಮ ರಾಜ್ಯದ ಭಾಷೆ ಕನ್ನಡ, ನಮ್ಮೆಲ್ಲರ ಹೆಮ್ಮೆಯ ಭಾಷೆ ಕನ್ನಡ. ಆದರೆ ನಮ್ಮ ರಾಜ್ಯದಲ್ಲೇ ಕನ್ನಡವನ್ನ ಓದೋದಿಕ್ಕೆ ಬರಬೇಕು, ಬರೆಯೋದಿಕ್ಕೆ ಬರಬೇಕು ಎನ್ನುವಂತ ಅನಿವಾರ್ಯತೆ ಇಲ್ವೇ ಇಲ್ಲ. ನಿನ್ನೆಯ ಆ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ನಾವು ಖುಷಿ ವ್ಯಕ್ತಪಡಿಸಿದ್ದು ಯಾಕೆ ಅಂದ್ರೆ, ಫಿಫ್ಟಿ ಪರ್ಸೆಂಟ್ ಮೀಸಲಾತಿ, ಸೆವೆಂಟಿ ಫೈವ್ ಪರ್ಸೆಂಟ್ ಮೀಸಲಾತಿ, ಸಿ ಡಿ ದರ್ಜೆಯನ್ನು ಕೆಲಸಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮೀಸಲಾತಿಯನ್ನ ಪಡಿಬೇಕು ಅಂತಾದ್ರೆ ಅದರಲ್ಲೊಂದು ಮಾನದಂಡವನ್ನ ನಿಗದಿ ಮಾಡಿದ್ರು. ಕರ್ನಾಟಕದಲ್ಲಿ ಹುಟ್ಟಿರ್ಬೇಕು, ಹದಿನೈದು ವರ್ಷದಿಂದ ಕರ್ನಾಟಕದಲ್ಲಿ ವಾಸ ಮಾಡ್ತಿರ್ಬೇಕು ಅನ್ನೋದ್ರ ಜೊತೆಗೆ ನಿಮಗೆ ಸ್ಪಷ್ಟವಾಗಿ ಕನ್ನಡವನ್ನ ಬರೆಯೋದಿಕ್ಕೆ ಬರಬೇಕು, ಕನ್ನಡ ಮಾತನಾಡೋದಿಕ್ಕೆ ಬರಬೇಕು, ಕನ್ನಡ ಓದೋದಿಕ್ಕೆ ಬರಬೇಕು ಅಂತ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ರು. ಆಗ ನಮ್ಮೆಲ್ಲರಿಗೂ ಕೂಡ ಖುಷಿಯಾಗಿತ್ತು. ಇಷ್ಟು ದಿನಗಳ ಕಾಲ ಮಕ್ಕಳಿಗೆ ಕನ್ನಡವನ್ನ ಕಲಿಸದಂತ ಪೋಷಕರು ಇದೀಗ ಉದ್ಯೋಗ ಪಡಿಬೇಕು ಅಂತ ಆದ್ರೆ ಅನಿವಾರ್ಯವಾಗಿ ಕನ್ನಡವನ್ನ ಕಲಿಸುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಇದಕ್ಕಿಂತ ಒಳ್ಳೆ ವಿಚಾರ ಯಾವುದಿದೆ ಅಂತ ನಾವೆಲ್ಲರೂ ಕೂಡ ಖುಷಿ ಪಟ್ಟಿದ್ವಿ. ಆದ್ರೆ ರಾಜ್ಯ ಸರ್ಕಾರ ನಮಗೆ ಮೇಲೆ ಒಂದು ಅಟ್ಟಕ್ಕೆ ಹತ್ತಿಸಿ ಇದೀಗ ಅಟ್ಟದಿಂದ ಕೆಳಗಡೆ ಬೀಳುವ ರೀತಿಯಲ್ಲಿ ಮಾಡಿಬಿಡ್ತು, ಅಥವಾ ಅಟ್ಟದಿಂದ ಕೆಳಗಡೆ ತಳ್ಳಿ ಬಿಡ್ತು. ಒಂದ್ಸತಿ ಖುಷಿ ಪಡಿಸಿ ಕೊನೆಗೆ ಆ ಖುಷಿ ಜರ್ರ್ ಅಂತ ಕೆಳಗಡೆ ಇಳಿದು ಹೋಗುವ ಹಾಗೆ ಮಾಡಿಬಿಡ್ತು. ಬಂಧುಗಳೇ, ಯಾವುದೇ ಭಾಷೆ ಬೆಳಿಬೇಕು ಅಂತಾದ್ರೆ, ಯಾವುದೇ ಭಾಷೆಯ ವ್ಯಾಪ್ತಿ ವಿಸ್ತರಣೆ ಆಗಬೇಕು ಅಂದ್ರೆ ಆ ಭಾಷೆ ಅನ್ನ ಕೊಡುವ ಭಾಷೆ ಆಗಬೇಕು. ಉದಾಹರಣೆ ಹೇಗಪ್ಪ ಅಂದ್ರೆ, ನನಗೀಗ ಕನ್ನಡ ಅನ್ನ ಕೊಡುವಂತ ಭಾಷೆ, ಕನ್ನಡ ಬದುಕನ್ನ ಕಟ್ಟಿಕೊಂಡಿರುವ ಕಟ್ಕೊಡೋದಕ್ಕೆ ಅವಕಾಶವನ್ನ ಮಾಡ್ಕೊಂಡಿರುವಂತ ಭಾಷೆ. ಕನ್ನಡವೇ ಬದುಕು ನನಗೆ, ಕನ್ನಡವೇ ನನಗೆ ಜೀವನ, ಕನ್ನಡವೇ ಎಲ್ಲ. ಆ ಕನ್ನಡದಿಂದಲೇ ನಾನಿವತ್ತು ಒಂದು ತುತ್ತು ಅನ್ನವನ್ನ ತಿಂತ ಇದ್ದೇನೆ. ಅದಕ್ಕೆ ಹೇಳೋದು ಭಾಷೆ ಯಾವತ್ತು ಅನ್ನ ಕೊಡುವಂತ ಭಾಷೆ ಆಗಬೇಕು ಅಂತ. ಈಗ ನನಗೆ ಕನ್ನಡ ತೀರಾ ತೀರಾ ಅನಿವಾರ್ಯ. ಇದೇ ರೀತಿಯಾಗಿ ಕನ್ನಡ ಪ್ರತಿಯೊಬ್ಬರಿಗೂ ಅನ್ನ ಕೊಡುವ ಭಾಷೆ ಆಗಬೇಕು, ಕನ್ನಡ ತೀರಾ ತೀರಾ ಅನಿವಾರ್ಯ ಆಗಬೇಕು, ಕನ್ನಡ ಅವರಿಗೆ ಬದುಕಾಗಬೇಕು. ಆಗ ಮಾತ್ರ ಕನ್ನಡ ಇನ್ನಷ್ಟು ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿಕೊಳ್ಳೋದಿಕ್ಕೆ ಸಾಧ್ಯ, ಕನ್ನಡ ತನ್ನ ಅಸ್ತಿತ್ವವನ್ನು ಗಟ್ಟಿಯಾಗಿ ಉಳಿಸ್ಕೊಳ್ಳೋಕೆ ಸಾಧ್ಯ. ಈ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಅಂತಿತ್ತಲ್ಲ, ಇಂಥದೊಂದು ಮೀಸಲಾತಿ ತಂದ ಸಂದರ್ಭದಲ್ಲಿ ಕನ್ನಡ ಅನ್ನ ಕೊಡುವ ಭಾಷೆಯಾಗಿ ಪರಿವರ್ತನೆ ಆಗ್ತಿತ್ತು. ನಿನಗೆ ಕೆಲಸ ಬೇಕಾ, ಕನ್ನಡ ಕಲಿ. ನಿನ್ನ ಕೆಲಸ ಏನು ಕೆಲಸದಲ್ಲಿ ಒಂದು ಒಳ್ಳೆ ಹುದ್ದೆ ಬೇಕಾ, ನೀನು ಕನ್ನಡವನ್ನ ಓದೋದಿಕ್ಕೆ, ಬರೆಯೋದಿಕ್ಕೆ, ಮಾತಾಡೋದಕ್ಕೆ ನೆಟ್ ಕಲಿ ಅಂತ ಈ ಮೀಸಲಾತಿ ಇತ್ತಲ್ಲ, ಅದು ಹೇಳ್ತಾ ಇತ್ತು.
ಈ ಕಾರಣಕ್ಕಾಗಿ ಹೇಳಿದ್ದು, ಕನ್ನಡ ಅನ್ನ ಕೊಡುವ ಭಾಷೆಯಾಗಿ ಪರಿವರ್ತನೆ ಆಗ್ತಿತ್ತು. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಖುಷಿ ಪಡ್ತಾ ಇದ್ವಿ. ಉದ್ಯೋಗ ಮತ್ತೊಂದು ಮಗದೊಂದು ಅವೆಲ್ಲವೂ ಕೂಡ ಸೆಕೆಂಡ್ರಿ. ಆದ್ರೆ ಇದರಿಂದ ಕನ್ನಡದ ಅಭಿವೃದ್ಧಿ ಆಗ್ತಿತ್ತು ಅಥವಾ ಕನ್ನಡದ ವ್ಯಾಪ್ತಿ ಇನ್ನಷ್ಟು ವಿಸ್ತರಣೆ ಆಗ್ತಿತ್ತು. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಾ ಇದ್ವಿ ಈ ಒಂದು ನಿಯಮಕ್ಕೆ ಸಂಬಂಧಪಟ್ಟ ಹಾಗೆ, ಈ ಒಂದು ಕಾನೂನಿಗೆ ಸಂಬಂಧಪಟ್ಟ ಹಾಗೆ. ಇನ್ನು ಸಿಂಪಲ್ ಉದಾಹರಣೆ ಕೊಡಬೇಕು ಅಂದ್ರೆ, ಇವತ್ತು ಇಂಗ್ಲಿಷ್ ಯಾಕೆ ಈ ಪರಿಯಾಗಿ ವಿಸ್ತರಣೆ ಆಗ್ತಿದೆ ಅಂದ್ರೆ, ಇಂಗ್ಲಿಷ್ ಅನ್ನ ಕೊಡುವ ಭಾಷೆಯಾಗಿ ಬದಲಾಗಿ ಬಿಟ್ಟಿದೆ. I T ಕಂಪನಿಗಳಿಂದ ಹಿಡಿದು ಪ್ರತಿಯೊಂದು ಕಡೆಯೂ ಕೂಡ ಇಂಗ್ಲಿಷ್ ಇದೀಗ ಅನಿವಾರ್ಯ ಆಗಿ ಬಿಟ್ಟಿದೆ. ಅಂದ್ರೆ ಇಂಗ್ಲಿಷ್ ಅನ್ನ ಕೊಡುವ ಭಾಷೆ ಆಗಿದೆ. ಹೀಗಾಗಿ ಇಂಗ್ಲಿಷ್ ಅನ್ನ ಪ್ರತಿಯೊಬ್ಬರು ಕಲಿತಾರೆ, ಇಂಗ್ಲಿಷ್ನ ವ್ಯಾಪ್ತಿ ವಿಸ್ತರಣೆ ಆಗ್ತಾ ಇದೆ. ಕನ್ನಡವೂ ಅನ್ನ ಕೊಡುವಂತ ಭಾಷೆ ಆದಂತ ಸಂದರ್ಭದಲ್ಲಿ ಮಾತ್ರ ಕನ್ನಡದ ಅಭಿವೃದ್ಧಿ ಸಾಧ್ಯ. ಈ ಕಾನೂನಿಂದ ಅಂಥದ್ದೊಂದು ಸಾಧ್ಯ ಇತ್ತು. ಆದ್ರೆ ಇದೀಗ ರಾಜ್ಯ ಸರ್ಕಾರ ಯಾರಿಗೋ ಹೆದರಿ ಬಿಡ್ತು, ಯಾರಿಗೋ ಬೆದರಿ ಬಿಡ್ತು. ನಮ್ಮ ದರ್ಪ, ನಮ್ಮ ಅಹಂಕಾರ ಏನೇ ಇದ್ರೂ ಕೂಡ ಜನಸಾಮಾನ್ಯರ ಮೇಲೆ ಮಾತ್ರ. ನಮ್ಮನ್ನ ಈ ಉದ್ಯಮಿಗಳು ಒಂದಷ್ಟು ಜನ ಇದ್ದಾರಲ್ಲ, ಕಂಟ್ರೋಲ್ ಮಾಡ್ತಿದ್ದಾರೆ. ನಮಗೆ ಅವರೆದುರುಗಡೆ ನಮ್ಮ ದಕ್ಷತೆಯನ್ನ ತೋರಿಸೋದಿಕ್ಕೆ ಅಥವಾ ನಮ್ಮ ಅಹಂಕಾರವನ್ನ ತೋರಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅವರೆದುರುಗಡೆ ನಾವು ಹಿಂಗೆ ಮುದುಡಿ ಕುಳಿತುಕೊಂಡು ಬಿಡ್ತೀವಿ ಅನ್ನೋದನ್ನ ರಾಜ್ಯ ಸರ್ಕಾರ ಇದೀಗ ಸಾರಿ ಸಾರಿ ಹೇಳ್ತಾ ಇದೆ. ಒಂದು ಕಾನೂನು ತರುವಂತ ಸಂದರ್ಭದಲ್ಲಿ ಬದ್ಧತೆ ಇರ್ಬೇಕ್ರಿ. ಮುಂದೆ ಅದು ಕೋರ್ಟ್ ಹೋಗ್ತಿತ್ತು, ಏನ್ ಬೇಕಾದ್ರೂ ಆಗ್ಬೋದಿತ್ತು ಬಿಡಿ. ಕೋರ್ಟ್ ಈ ಹಿಂದೆ ಹರಿಯಾಣ, ಪಂಜಾಬ್ನಲ್ಲೂ ಅಂತ ನಿರ್ಧಾರವನ್ನ ತೆಗೆದುಕೊಂಡಿದ್ರು. ಕೋರ್ಟ್ ಹೋದ್ಮೇಲೆ ಕೋರ್ಟ್ ಅದನ್ನ ಒಪ್ಲಿಲ್ಲ. ಮುಂದೆ ಏನಾಗ್ತಿತ್ತು ಏನೋ ಗೊತ್ತಿಲ್ಲ. ಆದ್ರೆ ಇಂಥದ್ದೊಂದು ಕಾನೂನು ಜಾರಿಗೆ ತಂದಾಗ ಸಾರ್ವಜನಿಕವಾಗಿ ಒಂದಷ್ಟು ಚರ್ಚೆ ಆಗ್ತಾ ಇತ್ತು. ಕನ್ನಡದ ಬಗ್ಗೆ ಜನರಲ್ಲಿ ನಿಧಾನಕ್ಕೊಂದು ಜಾಗೃತಿ ಮೂಡ್ತಾ ಇತ್ತು. ಈಗ ಈ ಕಾನೂನು ಬರದೇ ಇದ್ರು ಮುಂದೊಂದಿನ ಬರಬಹುದು, ನಮ್ಮ ಮಕ್ಕಳಿಗೆ ಕನ್ನಡ ಕಲಿಸ್ಬೇಕು, ಕನ್ನಡ ಅನಿವಾರ್ಯ ಅನ್ನೋದು ಜನರಿಗೆ ಮನವರಿಕೆ ಆಗ್ತಾ ಇತ್ತು. ಈಗ ಏನಾಗ್ಬಿಟ್ಟಿದೆ, ಸೆಂಟ್ರಲ್ ಸಿಲೆಬಸ್ ಯಾರು ಕಳಿಸ್ತಾರೆ ಹೇಳಿ? ಸಾರಿ, ಸ್ಟೇಟ್ ಸಿಲೆಬಸ್ಗೆ ಎಲ್ಲ ಸೆಂಟ್ರಲ್, ಎಲ್ಲ ಇಂಟರ್ನ್ಯಾಷನಲ್ ಆ ಕಡೆ ಕಳಿಸ್ತಿದ್ದಾರೆ. ಅಲ್ಲೆಲ್ಲ ಕನ್ನಡ ಇದೆಯಾ? ಇಲ್ಲ. ಸ್ಕೂಲಲ್ಲಿ ಕನ್ನಡ ಮಾತಾಡಿದ್ರೆ ಫೈನ್ ಹಾಕುವಂತ ಪರಿಸ್ಥಿತಿ ಇದೆ. ನಮ್ಮ ರಾಜ್ಯದಲ್ಲೇ, ನಮ್ಮ ರಾಜ್ಯದ ಶಾಲೆಗಳಲ್ಲೇ ಕನ್ನಡದಲ್ಲಿ ಮಾತನಾಡಿದ್ರೆ ಫೈನ್ ಹಾಕುವಂತ ಪರಿಸ್ಥಿತಿ ಇದೆ. ಹ್ಮ್ ಇಂಥದ್ದೊಂದು ಕಾನೂನು ಜಾರಿಗೆ ತಂದ ಸಂದರ್ಭದಲ್ಲಿ ಕನ್ನಡ ಮಾತಾಡಿದ್ರೆ ಪ್ರೋತ್ಸಾಹಿಸುವ ಹಂತಕ್ಕೆ ಬಂದ್ಬಿಡ್ತಾ ಇದ್ರು ಶಾಲೆಯವರು. ಯಾಕಂದ್ರೆ ಕನ್ನಡ ಅನಿವಾರ್ಯ ಆಗಿಬಿಡ್ತಾ ಇತ್ತು. ಆದ್ರೆ ಏನು ಮಾಡೋದು, ನಮ್ಮ ಮುಖ್ಯಮಂತ್ರಿಗಳಿಗೆ ಆ ಧೈರ್ಯ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಇಷ್ಟು ಧೈರ್ಯ ಇಲ್ಲ ಅಂದ ಮೇಲೆ ಈ ನಾಟಕ ಯಾಕೆ ಮಾಡಿದ್ರು ಗೊತ್ತಿಲ್ಲ. ಇಂಥದ್ದೊಂದು ವಿಧೇಯಕವನ್ನ ರೆಡಿ ಮಾಡಿದ್ದೇವೆ, ಸಚಿವ ಸಂಪುಟದಲ್ಲಿ ಒಪ್ಪಿಗೆಯನ್ನ ಪಡ್ಕೊಂಡಿದ್ದೇವೆ, ಅದನ್ನ ಕೆಲವೇ ದಿನಗಳ ಸದನದಲ್ಲಿ ಮಂಡನೆ ಮಾಡ್ತೇವೆ, ಸದನದಲ್ಲೂ ಕೂಡ ಅದು ಪಾಸ್ ಆಗುತ್ತೆ, ಅದು ಕಾನೂನು ರೂಪವನ್ನು ಪಡೆಯುತ್ತೆ ಅಂತ ಹೇಳಿ ಯಾಕೆ ತಮ್ಮ ಬೆನ್ನನ್ನು ತಾವೇ ತಟ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ರು, ಯಾಕೆ ನಾಟಕ ಆಡಿದ್ರು, ಯಾಕೆ ಈ ಹೈಡ್ರಾಮಾ ಅರ್ಥ ಆಗ್ತಿಲ್ಲ. ಇದ್ರ ಹಿಂದೆ ಬೇರೆ ಏನೋ ಇದೆ ಅಂತ ನನ್ಗೆ ಅನಿಸ್ತಾ ಇದೆ. ಯಾಕಂದ್ರೆ ವಾಲ್ಮೀಕಿ ನಿಗಮ ಮಂಡಳಿ ಹಗರಣಕ್ಕೆ ಸಂಬಂಧಪಟ್ಟಾಗ ಚರ್ಚೆ ಮಾಡ್ತಾ ಇದೀವಲ್ಲ, ಮೂಡ ಹಗರಣಕ್ಕೆ ಸಂಬಂಧಪಟ್ಟಾಗ ಚರ್ಚೆ ಮಾಡ್ತಿದೀವಲ್ಲ, ರಾಜ್ಯ ಸರ್ಕಾರವನ್ನ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಾಗಿ ಟೀಕೆ ಮಾಡ್ತಿದೀವಲ್ಲ, ಹೀಗಾಗಿ ಅದನ್ನು ದಾರಿ ತಪ್ಪಿಸುವಂತಹ ಅಥವಾ ದಿಕ್ಕು ತಪ್ಪಿಸುವಂತಹ ಉದ್ದೇಶದಿಂದ ಇಂಥದ್ದೊಂದನ್ನ ಮುನ್ನೆಲೆಗೆ ತಂದು ಅದಾದ ಬಳಿಕ ವಾಪಸ್ ತೆಗೆದುಕೊಂಡು ಸಾರ್ವಜನಿಕ ವಲಯದಲ್ಲಿ ಸ್ವಲ್ಪ ದಿನಗಳ ಕಾಲ ಇದೇ ಚರ್ಚೆ ಆಗಲಿ ಎನ್ನುವ ರೀತಿಯಲ್ಲಿ ಸರ್ಕಾರ ಇಂಥದ್ದೊಂದು ನಾಟಕ ಆಡ್ತು ಅಂತ ಕಾಣುತ್ತೆ. ಯಾಕಂದ್ರೆ ಇವತ್ತು ನಾನು ಈ ವಿಚಾರವನ್ನ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ, ನನ್ನಂತೆ ಸಾಕಷ್ಟು ಜನ ಇವತ್ತು ಮಾತಾಡ್ತಾ ಇದ್ದೀವಿ. ಅಂದ್ರೆ ಆ ದಿಕ್ಕು ತಪ್ಪಿಸುವಂತ ಪ್ರಯತ್ನವೂ ಏನೋ ಗೊತ್ತಾಗ್ತಾ ಇಲ್ಲ. ಯಾವ ಸರ್ಕಾರ ಇದು? ಒಂದು ಬದ್ಧತೆ ಇಲ್ಲ, ಒಂದು ಕಾನೂನು ತರುವ ಸಂದರ್ಭದಲ್ಲಿ ಧೈರ್ಯ ಇಲ್ಲ.
ಯಾರಿಗೋ ಬಗ್ತೀರಿ, ಇನ್ ಮಾಡ್ತೀರಿ ಅಂದ್ರೆ ಯಾಕೆ ಬೇಕು ಹೇಳಿ? ಆ ಮುಖ್ಯಮಂತ್ರಿ ಎನ್ನುವಂತ ಸ್ಥಾನ, ಇಡೀ ರಾಜ್ಯಕ್ಕೆ ಹೆಡ್ ಎನ್ನುವಂತ ಸ್ಥಾನ ಯಾಕೆ ಬೇಕು? ಕೆಳಗಿಳಿದು ಬಿಡಿ, ನಿಮಗೆ ಧೈರ್ಯ ಇಲ್ಲ ಅಂತ ಆದ್ರೆ. ಯಾರೋ ಉದ್ಯಮಿಗಳ ಎದುರುಗಡೆ ತಲೆ ಬಾಗ್ತೀರಿ ಅಂತಂದ್ರೆ ಕೆಳಗಿಳಿದು ಬಿಡಿ. ಹೌದು, ಪ್ರತಿ ಕಾನೂನಲ್ಲೂ ಸಾಧಕ ಬಾಧಕ ಇರುತ್ತೆ. ಮೊದಲು ಅದನ್ನ ನೀವು ಒಂದು ಕಾನೂನು ಜಾರಿಗೆ ತಂದು ಅದಾದ ಬಳಿಕ ಚರ್ಚೆಗೆ ಅವಕಾಶವನ್ನು ಮಾಡ್ಕೊಟ್ಟು ನೋಡ್ಬೇಕಿತ್ತು. ಅಟ್ಲೀಸ್ಟ್ ನಮ್ಗೆ ಆ ವಿಧೇಯಕದಲ್ಲಿ ಏನಿದೆ ಅನ್ನೋದಾದ್ರೂ ನೀಟಾಗಿ ಗೊತ್ತಾಗ್ತಿತ್ತು. ಆಗ ಮುಂದೆ ಚರ್ಚೆ ಆಗ್ಲಿ ಬಿಡಿ. ಆದ್ರೆ ಅದಕ್ಕೂ ಮುನ್ನವೇ ನೀವು ತಲೆ ಬಾಗ್ತೀರಿ ಅಂತ ಆದ್ರೆ ಇನ್ ನಿಮ್ಮಿಂದ ನಾವು ಏನ್ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ಏನ್ DK shivakumar ಅವ್ರು ಕಾಲು ಎಳೆದ್ಬಿಟ್ರ ಅಥವಾ ಇನ್ಯಾರಾದ್ರೂ ಹೇಳಿಬಿಟ್ರೆ ಏನ್ ಕತೆ ಗೊತ್ತಿಲ್ಲ ಮುಖ್ಯಮಂತ್ರಿಗಳಿಗೆ. ಮಾತಿದ್ರು ನಾವು ಕನ್ನಡಕ್ಕೆ ಬದ್ಧರಾಗಿದ್ದೇವೆ, ಕನ್ನಡಕ್ಕೆ ಹಾಗಾಗಿದ್ದೇವೆ, ಹೀಗಾಗಿದ್ದೇವೆ ಅಂತಾರೆ. ಆದ್ರೆ ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಂಡು ಮುದುಡಿದ ತಾವರೆ ಆಗಿಬಿಟ್ರು ಮುಖ್ಯಮಂತ್ರಿಗಳು. ಹ್ಮ್ ಬೆಳಗ್ಗೆ ಮುಂಚೆ ಅರಳು ಬಿಟ್ಟಿದ್ರು, ಒಂದೊಳ್ಳೆ ಮಸೂದೆಯನ್ನ ಜಾರಿಗೆ ತರ್ತಿದೀವಿ ಅಂತ ಹೇಳುವ ಮೂಲಕ ಅಥವಾ ಘೋಷಣೆ ಮಾಡುವ ಮೂಲಕ. ಸಂಜೆ ಸುಮಾರಿಗೆ ಇದ್ದಕ್ಕಿದ್ದ ಹಾಗೆ ಮುದುಡಿ ಬಿಟ್ರು. ಹಾಗೆ ಮುದುಡುವಂತೆ ಯಾರು ಮಾಡಿದ್ರೋ ಗೊತ್ತಿಲ್ಲ. ಹಾಗೆ ಮುದುಡುವಷ್ಟರ ಮಟ್ಟಿಗಿನ ಬೆದರಿಕೆ, ಬ್ಲಾಕ್ ಮೇಲ್ ಯಾವ ಕಡೆಯಿಂದ ಬಂತೋ ಗೊತ್ತಿಲ್ಲ, ಯಾಕೆ ಗೊತ್ತಿಲ್ಲ. ಹೌದು, ನಮಗೆ ಇಂಥದ್ದೊಂದು ಕಾನೂನು ಜಾರಿಗೆ ತರೋದಕ್ಕೆ ಕಷ್ಟ ಇದೆ ಹಾಗೆ ಹೀಗೆ ಅಂತ ಆಗಿದ್ರೆ ಯಾಕೆ ಸಚಿವ ಸಂಪುಟದ ಮುಂದೆ ತಂದು ಒಪ್ಪಿಗೆಯನ್ನು ಪಡೆಯುವಂತ ಕೆಲಸವನ್ನ ಯಾಕೆ ಮಾಡಬೇಕಾಗಿತ್ತು? ಮುಂಚೆ ಅದರ ಸಾಧಕ ಬಾಧಕಗಳ ಬಗ್ಗೆ ಯೋಚನೆ ಮಾಡಬೇಕಿತ್ತು. ಇಲ್ಲ ಜಾರಿಗೆ ತರೋದಂತೆ ಜನರ ನಡುವೆ ಸ್ವಲ್ಪ ಚರ್ಚೆ ಆಗ್ತಿರೋ ಸಂದರ್ಭದಲ್ಲಿ ವಾಪಸ್ ತೆಗೆದುಕೊಳ್ಳೋದಂತೆ. ಏನ್ ಹೇಳ್ಬೇಕು ಗೊತ್ತಿಲ್ಲ. ಇದು ಆಗಿರುವಂತಹ ವಿಚಾರ. ಸದ್ಯಕ್ಕಂತೂ ಆ ಕಾನೂನು ಯಾವುದೇ ಕಾರಣಕ್ಕೂ ಜಾರಿಗೆ ಬರೋದಿಲ್ಲ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಏನೋ ಗೊತ್ತಿಲ್ಲ, ಕನ್ನಡದ ಕತೆ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಒಂದು ಖುಷಿಯ ವಿಚಾರ ಅಂದ್ರೆ, ಹಿಂದೆ ಫೇಸ್ಬುಕ್ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಇಂಗ್ಲಿಷ್ನಲ್ಲೇ ಬರೆಯುವಂತವರ ಸಂಖ್ಯೆ ಜಾಸ್ತಿ ಇತ್ತು. ಆದ್ರೆ ಇದೀಗ ಕನ್ನಡದಲ್ಲೇ ಬರೆಯುವಂತವರ ಸಂಖ್ಯೆ ಜಾಸ್ತಿ ಆಗಿದೆ. ಅದೊಂದು ಖುಷಿ ವಿಚಾರ. ಆದ್ರೆ ಕನ್ನಡ ಅನ್ನ ಕೊಡುವಂತ ಭಾಷೆ ಆದಾಗ ಮಾತ್ರ ಅದರ ವ್ಯಾಪ್ತಿ ವಿಸ್ತರಣೆ ಆಗೋದಕ್ಕೆ ಸಾಧ್ಯ, ಅಥವಾ ಕನ್ನಡ ಇನ್ನಷ್ಟು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ಆದ್ರೆ ನಮ್ಮಲ್ಲಿ ಅಂತಹ ಕಾನೂನನ್ನು ತರೋದಕ್ಕೆ ಧೈರ್ಯವುಳ್ಳಂತಹ, ದಕ್ಷತೆ ಉಳ್ಳಂತಹ ಮುಖ್ಯಮಂತ್ರಿಗಳು ಯಾರಾದ್ರೂ ಆ ಕುರ್ಚಿಯಲ್ಲಿ ಕೂರ್ಬೇಕು. siddaramaiah ಕೈಯಿಂದ ಯಾವ ಕಾರಣಕ್ಕೂ ಸಾಧ್ಯ ಆಗೋದಿಲ್ಲ. ಹಿಂದಿನ siddaramaiah ಬೇರೆ, ಕಳೆದು ಹೋಗ್ಬಿಟ್ರು. ಈ ಹಿಂದೆ ಐದು ವರ್ಷ siddaramaiah ಇದ್ರಲ್ಲ, ಕಳೆದು ಹೋಗ್ಬಿಟ್ರು. ಈಗಿನ siddaramaiah ಹೊಸ siddaramaiah. ಇವರಿಂದ ನಾವು ಇಂತಹ ಯಾವುದೇ ಕಾನೂನನ್ನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಆ ದಕ್ಷತೆ, ಆ ಧೈರ್ಯ ಅದು ಯಾವುದು ಕೂಡ ಇಲ್ಲ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.